ಹಲೋ ಫ್ರೆಂಡ್ಸ್ ವೆಲ್ಕಮ್ ಟು ಗ್ಲೋಬಲ್ ಆನ್ಲೈನ್ ಕನ್ನಡ ಫ್ರೆಂಡ್ಸ್ ಈ ಒಂದು ಇಡದಲ್ಲಿ ನಾವು ಕೆ ಎಸ್ ಆರ್ ಟೌಸಂಡ್ ಟ್ವೆಂಟಿ ಫೋರ್ ಪೇಪರ್ ಒನ್ ಪ್ರಿಪ್ರೇಷನ್ಗಾಗಿ ಕರೆಂಟ್ ಅಫೇರ್ಸ್ ಮೇಲೆ ಕೆಲವು ಎಂ ಸಿ ಕ್ಯೂಗಳನ್ನು ಡಿಸ್ಕಶನ್ ಮಾಡ್ತಾ ಇದ್ದೀವಿ ಅದೇ ರೀತಿ ಕೆ ಎಸ್ ಆರ್ ಟೌಸಂಡ್ ಟ್ವೆಂಟಿ ಫೋರ್ಗೆ ಪ್ರಿಪೇರ್ ಅನ್ನ ಮಾಡ್ತಾ ಇದ್ದೀರಾ ನಿಮಗೆಲ್ಲ ಗೊತ್ತಿರುವ ಹಾಗೆ ಟ್ವೆಂಟಿ ಫೋರ್ ನವೆಂಬರ್ ಒಂದು ಎಕ್ಸಾಮಿನೇಷನ್ ಡೇಟ್ ಇದೆ ಸೊ ನೀವು ಏನಾದರೂ ಹೆಚ್ಚು ಎಮ್ ಸಿ ಪ್ರಿಪೇರ್ ಮಾಡಲು ಬಯಸಿದ್ರೆ ಫೈವ್ ತೌಸಂಡ್ ಎಂ ಸಿ ಕ್ಯೂ ಪಿ ಎಫ್ ಅನ್ನು ಕೊಡ್ತಾ ಇದ್ದೀವಿ ಇದು ಆನ್ಸರ್ಸ್ ಆ್ಯಂಡ್ ಎಕ್ಸ್ಪ್ಲೇಷನ್ ಕೇವಲ ಸೆವೆನ್ ನೈಂಟಿ ನೈನ್ ರುಪೀಸ್ನಲ್ಲಿ ಸೊ ಇದಕ್ಕೆ ಈ ಒಂದು ಪಿ ಡಿ ಎಫ್ ಅನ್ನು ನೀವು ಪಡೆಯಲು ಈ ಒಂದು ನಂಬರ್ಗೆ ವಾಟ್ ಫೋನ್ಪೇ ಅಥವಾ ಗೂಗಲ್ ಪೇ ಅನ್ನು ಮಾಡಿ ಪೇಮೆಂಟ್ ಸ್ಕ್ರೀನ್ಶಾ ವಾಟ್ಸಪ್ ಮಾಡಿದ್ದಾದಲ್ಲಿ ಸೊ ಈ ಮಟೀರಿಯಲ್ ಕೊಡ್ತಾ ಇದ್ದೀವಿ ಪೇಪರ್ ಟೂ ಗಿ ನೋಟ್ಸ್ ವಾಟ್ಸ್ಆಪ್ ಮೆಸೇಜ್ ನ ಮೂಲಕ ಪಡೆದುಕೊಳ್ಳಬಹುದು ಸೊ ಅದೇ ರೀತಿ ಕ್ವಶನ್ಗೆ ಹೋಗೋಣ ಅಥವಾ ಫಸ್ಟ್ ಇಸ್ ವಿಚ್ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಸಕ್ಸಸ್ಫುಲಿ ಆರ್ಗನೈಸ್ ಯುವ ಪೇಸ್ ತ್ರೀ ಹ್ಯಾಸ್ ಪಾರ್ಟ್ ಆಫ್ ದಿ ಏಕ್ ಭಾರತ್ ಶ್ರೇಷ್ಠ ಭಾರತ್ ಇನಿಷಿಯೇಟಿವ್ ಬೈ ದ ಮಿನಿಸ್ಟ್ರಿ ಆಫ್ ಎಜುಕೇಶನ್ ಶಿಕ್ಷಣ ಸಚಿವಾಲಯದ ಏಕ ಭಾರತ್ ಶ್ರೇಷ್ಠ ಭಾರತ್ ಉಪಕ್ರಮದ ಭಾಗವಾಗಿ ಯಾವ ಭಾರತೀಯ ತಂತ್ರಜ್ಞಾನ ಸಂಸ್ಥೆ ಯುವ ಸಂಗಮ ಹಂತ ಮೂರನ್ನು ಯಶಸ್ವಿಯಾಗಿ ಆಯೋಜಿಸಿದೆ ಆಪ್ಷನ್ ಎ ಐ ಐ ಟಿ ಬಾಂಬೆ ಆಪ್ಷನ್ ಬಿ ಐ ಐ ಟಿ ಆಪ್ಷನ್ ಸಿ ಐ ಟಿ ಡೆಲ್ಲಿ ಆಪ್ಷನ್ ಡಿ ಐ ಐ ಟಿ ಖರಗ್ಪುರ್ ಎಸ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಬಿ ಐ ಐ ಟಿ ಗುವಾಹತಿ ಇಸ್ ದ ರೈಟ್ ಆನ್ಸರ್

ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಣವನ್ನು ಪರಿವರ್ತಿಸಲು ಅಪ್ನಾ ವಿದ್ಯಾಲಯದ ಕಾರ್ಯಕ್ರಮದ ಭಾಗವಾಗಿ ಮೈ ಸ್ಕೂಲ್ ಮೈ ಪ್ರೈಡ್ ಎಂಬ ಅಭಿಯಾನವನ್ನು ಭಾರತದ ಯಾವ ರಾಜ್ಯ ಆರಂಭಿಸಿದೆ ಆಪ್ಷನ್ ಎ ಹಿಮಾಚಲ್ ಪ್ರದೇಶ್ ಆಪ್ಷನ್ ಬಿ ಉತ್ತರಾಖಂಡ್ ಆಪ್ಷನ್ ಸಿ ರಾಜಸ್ಥಾನ್ ಆಪ್ಷನ್ ಡಿ ಪಂಜಾಬ್ ಎಸ್ ಯರ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಎ ಹಿಮಾಚಲ್ ಪ್ರದೇಶ್ so himachal pradesh my school my pride initiative aligned with the national education policy 2020 aims to enhance the quality of education in government schools it is going to encourage active participation from, indiv participation from the individuals and also from the organizations to adopt schools contribute to the students growth through activities such as career counseling remedial teaching etc ಕ್ವೆಶನ್ ನಂಬರ್ ತ್ರೀ ವಾಟ್ ಈಸ್ ದ ನೇಮ್ ಆಫ್ ದ ಯೂನಿವರ್ಸಿಟಿ ಗ್ರಾಂಟ್ ಕಮಿಷನ್ ನ್ಯೂ ಡೈರೆಕ್ಟಿವ್ ಏಮ್ ಆಟ್ ಪ್ರಮೋಟಿಂಗ್ ಎಥಿಕಲ್ ಎಜುಕೇಷನ್ ಇನ್ ಇಂಡಿಯಾ ಭಾರತದಲ್ಲಿ ನೈತಿಕ ಶಿಕ್ಷಣವನ್ನು ಉತ್ತೇಜಿಸುವ ಗುರಿಯನ್ನು ಹೊಂದಿರುವ ವಿಶ್ವವಿದ್ಯಾಲಯ ಧನ ಸಹಾಯ ಆಯೋಗದ ಹೊಸ ನಿರ್ದೇಶನದ ಹೆಸರೇನು ಆಪ್ಷನ್ ಎ ಎಜು ಎಥಿಕ್ಸ್ ಇನಿಷಿಯೇಟಿವ್ ಆಪ್ಷನ್ ಬಿ ವ್ಯಾಲ್ಯೂ ಎಜುಕೇಶನ್ ಟು ಆಪ್ಷನ್ ಸಿ ಎಥಿಕ್ಸ್ ಎಕ್ಸೆಲ್ ಪ್ರೋಗ್ರಾಮ್ ಆಪ್ಷನ್ ಡಿ ಮೌಲ್ಯ ಪ್ರವಾಹ ಟು The right answer is option D Moolya Pravah 2. So the University Grant Commission of India has introduced Moolya Pravah 2 has significant directive to promote ethical practices in higher education. Question number 4 in which Indian state is the initiative Gunotsava 2024 taking place to assess the performance of approximately 40 lakh students across government schools? ಸರ್ಕಾರಿ ಶಾಲೆಗಳಲ್ಲಿ ಸುಮಾರು ನಲವತ್ತು ಲಕ್ಷ ವಿದ್ಯಾರ್ಥಿಗಳ ಕಾರ್ಯಕ್ಷಮತೆಯನ್ನು ನಿರ್ಣಯಿಸಲು ಗುಣೋತ್ಸವ ಟೂ ತೌಸಂಡ್ ಟ್ವೆಂಟಿ ಫೋರ್ ಉಪಕ್ರಮವು ಭಾರತದ ಯಾವ ರಾಜ್ಯದಲ್ಲಿ ನಡೆಯುತ್ತಿದೆ ಆಪ್ಷನ್ ಎ ಬಿಹಾರ್ ಆಪ್ಷನ್ ಬಿ ಕರ್ನಾಟಕ ಆಪ್ಷನ್ ಸಿ ಅಸ್ಸಾಂ ಆಪ್ಷನ್ ಡಿ ಗುಜರಾತ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಸಿ ಅಸ್ಸಾಂ ದ ಅಸ್ಸಾಂ ಗವರ್ಮೆಂಟ್ ಇಸ್ ಇನಿಷಿಯೇಟಿಂಗ್ ದ ಫಿಫ್ತ್ ಎಡಿಷನ್ ಆಫ್ ಗುಣೋತ್ಸವ 2024, ತೌಸಂಡ್ ಟ್ವೆಂಟಿ ಸ್ಟೇಟ್ ವೈಡ್ ಅಸೆಸ್ಮೆಂಟ್ to evaluate around 40 lakh students in government schools it aims to enhance education quality and improve learning outcome in the state question number 5 what government department is responsible for launching the prerna program so prerna karyakramana parambhisalu yava sarkari ilake ऑप्शन ए मिनिस्ट्री ऑफ एजुकेशन ऑप्शन वेलफेर ऑप्शन डी मिनिस्ट्री ऑफ चाइल्ड डेवलपमेंट द करेक्ट ऑप्शन ए मिनिस्ट्री ऑफ द प्रेरणा प्रोग्राम इट इज लॉन्च्ड बाय द मिनिस्ट्री ऑफ एजुकेशन टू एंपवर स्टूडेंट्स विद लीडरशिप यूनिक लर्निंग एक्सपीरियंस क्वेश्चन नंबर What ఈస్ ద నేమ్ ఆఫ్ ద స్కీమ్ ఇంట్రడ్యూస్డ్ బై ద Ministry ఆఫ్ సోషల్ Justice అండ్ ఎంపవర్మెంట్ టు ఎంపవర్ ఎస్సి స్టూడెంట్స్ త్రూ రెసిడెన్షియల్ education? వసతి ವಿದ್ಯಾರ್ಥಿಗಳನ್ನು పరిశిష్ట ಸಾಮಾಜಿಕ ನ್ಯಾಯ సబలీకరణ ಸಬಲೀಕರಣ ಸಚಿವಾಲಯವು ಪರಿಚಯಿಸಿದ ಯೋಜನೆಯ సబలీకరణ ಆಪ್ಷನ್ ಎ ఆప్షన్ ఏ విశేష ఆప్షన్ బి సమృద్ధి ఆప్షన్ సి శ్రేష్ట ఆప్షన్ డి ಕರೆಕ್ಟ್ ಆನ್ಸರ್ ఈస్ ఆప్షన్ ఏ విశేష ద మినీ ఆఫ్ సోషల్ జస్టీస్ అండ్ ఎంపవర్మెంట్ లాంఛడ్ ద శ్రేష్ఠ స్కీమ్ టార్గెట్ ఎజుకేషనల్ సర్వీస్ ఇన్స్టిూషన్ డిడ్ ద అస్సాం గవర్నమెంట్ ఆరోహణ స్కీమ్ కొలూ ప్రమోట్ స్టెమ్ సబ్జెక్ట్స్ ఇన్ హైయర్ ఎజుకేషన్ ఉన్నత శిక్షణ విషయాలను ఉత్తేజలు అస్సాం సర్కార ఆరోహణ యోజన శిక్షణ సంస్థ

जुले सौ सक्रियग वस्तुनिष्ठ पारदर्शक स्केलेबल మత్తు ద్రడవద చౌకటన ప్రారంభించిన తో ఆప్షన్ ఏ రివైజ్డ్ అక్రిడియేషన్ ఫ్రేమ్‌వర్క్ ఆప్షన్ బి రివైజ్డ్ అసెస్‌మెంట్ ఫ్రేమ్‌వర్క్ ఆప్షన్ సి రివైజ్డ్ అసోసియేషన్ ఫ్రేమ్‌వర్క్ ఆప్షన్ డి రివైజ్డ్ అగ్రికల్చర్ ఫ్రేమ్‌వర్క్ ద కరెక్ట్ ఆన్సర్ ఇస్ ఆప్షన్ ఏ రివైజ్డ్ అక్రిడియేషన్ ఫ్రేమ్‌వర్క్ అ నషనల్ కన్సల్టేషన్ ఆన్ ద రివైజ్డ్ అక్రిడియేషన్ ఫ్రేమ్‌వర్క్ వాస్ హెల్డ్ ఆన్ 25th ఏప్రిల్ 2017 అట్ న్యూ ఢిల్లీ క్వశ్చన్ నంబర్ 9 ವಿತ್ ವಿಚ್ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ ಡಿಡ್ ದ ಡಿಪಾರ್ಟ್ಮೆಂಟ್ ಆಫ್ ಹೈಯರ್ ಎಜುಕೇಶನ್ ದ ಮಿನಿಸ್ಟ್ರಿ ಆಫ್ ಎಜುಕೇಷನ್ ಕೊಲಾಬ್ರೇಟಿವ್ ಟು ಇನಿಷಿಯೇಟ್ ದ ಸಾತಿ ಪೋರ್ಟಲ್ ಫಾರ್ ಸೆಲ್ಫ್ ಅಸೆಸ್ಮೆಂಟ್ ಟೆಸ್ಟ್ ಅಂಡ್ ಹೆಲ್ಪ್ ಫಾರ್ ಎಂಟ್ರೆನ್ಸ್ ಎಕ್ಸಾಮಿನೇಷನ್ ಸ್ವಯಂ ಮೌಲ್ಯಮಾಪನ ಪರೀಕ್ಷೆಗಳು ಮತ್ತು ಪ್ರವೇಶ ಪರೀಕ್ಷೆಗಳಿಗೆ ಸಹಾಯಕ್ಕಾಗಿ ಈ ಸಾತಿ ಪೋರ್ಟಲ್ ಅನ್ನು ಪ್ರಾರಂಭಿಸಲು ಉನ್ನತ ಶಿಕ್ಷಣ ಇಲಾಖೆ ಮತ್ತು ಶಿಕ್ಷಣ ಸಚಿವಾಲಯವು ಯಾವ ಶಿಕ್ಷಣ ಸಂಸ್ಥೆಯೊಂದಿಗೆ सहकारिसिदावू ऑप्शन ए आईआईटी बॉम्बे ऑप्शन बी आईआईटी दिल्ली ऑप्शन सी आईआईटी कानपुर ऑप्शन डी आईआईटी मद्रास द राइट आंसर इज ऑप्शन सी आईआईटी कानपुर द साथी इट स्टैंड्स फॉर सेल्फ असेसमेंट टेस्ट एंड हेल्प फॉर एंट्रेंस एग्जामिनेशन दिस पोर्टल वाज इनिशिएटेड थ्रू कोलैबोरेशन बिटवीन डिपार्टमेंट ऑफ हायर एजुकेशन मिनिस्ट्री ऑफ एजुकेशन एंड आईआईटी कानपुर क्वेश्चन नंबर टेन विच इनट्यूशन डी कोलैबोरेट टू बैंकोटी इंडिया ऑफ सस्टेनेबिलिटी। भारत मोदी संपूर्ण समग्र सूस्थिरते शाल स्थापित कोटक महिंद्रा बैंक यहा संस्थकुन एप्शन खरग्पुरशनसी मद्रा ऑप्शन आपशन डिटी कानपुर The Kotak School of Sustainability, India's first fully integrated school of sustainability, was established through a collaboration between Kotak Mahindra Bank and IIT Kanpur. Question number 11 Who led the foundation stone for the National Skill Training Institutes, plus an initiative to up uplift Odisha's uh, youth with demand driven vocational education? ಬೇಡಿಕೆ ಆಧಾರಿತ ವೃತ್ತಿಪರ ಶಿಕ್ಷಣದೊಂದಿಗೆ ಒಡಿಶಾದ ಯುವಕರನ್ನ ಮೇಲೆತ್ತುವ ಉಪಕ್ರಮವಾದ ರಾಷ್ಟ್ರೀಯ ಕೌಶಲ್ಯ ತರಬೇತಿ ಸಂಸ್ಥೆಗಳಿಗೆ ಪ್ಲಸ್ ಅಡಿಪಾಯ ಹಾಕಿದವರು ಯಾರು ಆಪ್ಷನ್ ಎ ನರೇಂದ್ರ ಮೋದಿ ಆಪ್ಷನ್ ಬಿ ಅನುರಾಗ್ ಠಾಕೂರ್ ಆಪ್ಷನ್ ಸಿ ಧರ್ಮೇಂದ್ರ ಪ್ರಧಾನ್ ಆಪ್ಷನ್ ಡಿ ದ್ರೌಪದಿ ಮುರ್ಮು ದ ಕರೆಕ್ಟ್ ಆನ್ಸರ್ ಈಸ್ ಆಪ್ಷನ್ ಸಿ ಧರ್ಮೇಂದ್ರ ಪ್ರಧಾನ್ ಸೊ ಶ್ರೀ ಧರ್ಮೇಂದ್ರ ಪ್ರಧಾನ್ ದ ಯೂನಿಯನ್ ಮಿನಿಸ್ಟರ್ ಫಾರ್ ಎಜುಕೇಶನ್ ಅಂಡ್ ಸ್ಕಿಲ್ ಡೆವಲಪ್ಮೆಂಟ್ ಅಂಡ್ ಎಂಟರ್ಪ್ರಿನರ್ಶಿಪ್ ಲೆಟ್ ದ ಫೌಂಡೇಶನ್ ಸ್ಟೋರ್ ಫಾರ್ స్కిల్స్ ఆఫ్ ఒడిశా యూత్ థ్రూ డిమాన్ వోకేషనల్ ఎజుకేషన్ క్వెస్ నంబర్ ట్వెల్వ్ విచ్ ఆఫ్ ద ఫోవింగ్ ఇన్స్టిూషన్స్చర్డ్ విట్స్ మెమోరెండం ఫార్ అండర్స్టాండింగ్ విత్ ద ఇన్స్టి చార్టెడ్ అకౌంటెంట్స్ ఆఫ్ ఇండియాస్థ ఇకే ఇన్స్టిట్యూట్ ఆఫ్ చార్టర్డ్ అకౌంటెంట్స్ ఆఫ్ ఇండియా తన తివళికే ఒప్పందవీకరించునరుచే ఇందీసెంట్లీినీస్ మెమోరెండం అండర్స్ విత్ దిట్యూట్ ఆఫ్ చార్ ఇండియా ಸಿಂಗಲ್ ಎಂಟ್ರೆನ್ಸ್ ಎಕ್ಸಾಮ್ ಫಾರ್ ಎಂಜಿನಿಯರಿಂಗ್ ಫ್ರಾಮ್ ಟೂ ತೌಸಂಡ್ ಏಟೀನ್ ವಿಲ್ ಬಿ ಮಾಡಲ್ಡ್ ಆನ್ ಎರಡ್ ಸಾವಿರದ ಹದಿನೆಂಟರಿಂದ ಎಂಜಿನಿಯರ್ ಅವರಿಗೆ ಒಂದೇ ಪ್ರವೇಶ ಪರೀಕ್ಷೆಯನ್ನು ಮಾದರಿ ಮಾಡಲಾಗುತ್ತದೆ ಆಪ್ಷನ್ ಇ ಗೇಟ್ ಆಪ್ಷನ್ ಬಿ ನೀಟ್ ಆಪ್ಷನ್ ಸಿ ಯುಜಿಸಿ ನೆಟ್ ಆಪ್ಷನ್ ಡಿ ನನ್ನ ಸೊ ಹಿಯರ್ ಸಿಂಗಲ್ ಎಂಟ್ರೆನ್ಸ್ ಎಕ್ಸಾಮ್ ಫಾರ್ ಎಂಜಿನಿಯರಿಂಗ್ ಫ್ರಮ್ ತೌಸಂಡ್ ಏಟೀನ್ ಸೊ ಈ ನೀಟ್ ಎಂಬುದು ಮೆಡಿಕಲ್ ಅವರಿಗೆ ಬರುತ್ತೆ సో ఇ సరియో ఆప్షన్స్ ఇలా కొట్లా అన్సతే డీస్కషన్ క్వెషన్ నంబర్ ఫోర్టీన్ విచ్ కంపెనీ హాస్ పార్ట్నర్డ్ విత్ ద యూనియన్ మినిస్ట్రీ ఆఫ్ ఎజుకేషన్ టు ప్రమోట్ క్రీయేట ఎక్స్ప్రెషన్ అండ్ డిజిటల్ లిటరసీ అమంగ్ స్టూడెంట్స్ అండ్ ఎజుకేటర్స్ విద్యార్థి మేము శిక్షకరణ సృజనశీల అభివ్యక్తి మరి డిజిటల్ సాక్షరత్య ఉత్తేజసలు కంపెనీ కేంద్ర శిక్షణ సచివాలయ పాలుదారిక వందే ఆప్షన్ డి అడోబ్ The Union Ministry of Education has partnered with software giant Adobe to promote creative expression and digital literacy among students and educators through the uh, utilization of Adobe Express. Question number 15 What status has been conferred to NCRT by the Union Education Minister? Kendra Shikshana Sachivaru, NCRT, Option A public university, Option B deemed university option c private university option d autonomous college the correct answer is option b deemed university the national council of education research and training has been conferred with the status of a deemed university by union education minister question number 16 who was the first education minister of india after independence swatantra Nantara, Bharat modala shikshana sachivaru yaro ऑप्शन ए अरविंदो घोष ऑप्शन बी मौलाना अबुल कलाम आजाद ऑप्शन सी श्याम सुंदर चक्रवर्ती ऑप्शन डी जवाहरलाल नेहरू यस द वेरी द राइट आंसर इज ऑप्शन बी मौलाना अबुल कलाम आजाद सो मौलाना अबुल कलाम आजाद सर्वड एज द फर्स्ट एजुकेशन मिनिस्टर ऑफ इंडिया आफ्टर एन इंडिपेंडेंस सो इलेवेंथ नवंबर वी आर गोइंग टू सेलिब्रेट एज नेशनल एजुकेशन डे क्वेश्चन नंबर सेवेंटीन What is the purpose of the National Virtual Library of India under NML scheme? So NML NML National Virtual Library of India. Either Uddesha four options are given. The right answer is option C to create an open access database of digital resources about India. The National Virtual Library of India it is established under NML, that is National Mission on Libraries. टू क्रिएट एन ऑल इंक्लूसिव डेटा बेस कंप्राइजिंग डिजिटल रिसोर्सेज अबाउट इंडिया एक्सेबल इन ओपन एक्सेस टेस्टिंग क्वेश्चन नंबर एटीन हु इज द चेयरमैन चेयरपर्सन ऑफ द नाइनटीन मेंबर नेशनल सिलेबस एंड टीचिंग लर्निंग मटीरियल कमिटी एस्टैब्लिश बाय एन सी आर टी रिवाइज टेक्सट बुक्स फॉर क्लासेज थ्री टू ट्वेल्व द राइट आंसर इज ऑप्शन डी एम सी पंथ सो एम सी पंथ इज द मे चेयरमैन ऑफ द ನ್ಯಾಷನಲ್ ಸಿಲಾಬಸ್ ಅಂಡ್ ಟೀಚಿಂಗ್ ಲರ್ನಿಂಗ್ ಮಟೀರಿಯಲ್ ಕಮಿಟಿ ಎನ್ ಎಸ್ ಚಾನ್ಸಲರ್ ಆಫ್ ಎನ್ಐ ಪಿ ಕ್ವೆಶನ್ ನಂಬರ್ಟೀನ್ ಶರಾವತಿ ಪಂಪ್ ಸ್ಟೋರೇಜ್ ಹೈಡ್ರೋ ಎಲೆಕ್ಟ್ರಿಕ್ ಪ್ಲಾಂಟ್ ರೀಸೆಂಟ್ಲಿ ಸೀನ್ ಇನ್ ದ ನ್ಯೂಸ್ ಇಸ್ ಬಿಲ್ಟ್ ಆನ್ ವಿಚ್ ರಿವರ್ ಇತ್ತೀಚೆಗೆ ಸುದ್ದಿಯಲ್ಲಿರುವ ಶರಾವತಿ ಪಂಪ್ ಸ್ಟೋರೇಜ್ ಜಲ ವಿದ್ಯುತ್ ಸ್ಥಾವರವನ್ನ ಯಾವ ನದಿಗೆ ನಿರ್ಮಿಸಲಾಗಿದೆ ಅಂತಂದ್ರೆ ಆಪ್ಷನ್ ಸಿ ಕರ್ಯಾದ ಆಪ್ಷನ್ ಅನ್ನು ಕೊಟ್ಟಿಲ್ಲ क्वेश्चन नंबर ट्वेंटी इनटन रीसे लाँच्ड वेब पोर्टल फॉर डेटा मैनेजमेंट डेटा निर्वहणे इक्चे निवािका वेब पोर्टल अ प्रारंभित संस्थेअ क्यली कट सो नाशनल इनटूटी क्यली कट ला निवािका अंड इनोवेटिव वेब पोर्टल फॉर अडवांसा मैनेजमेंट ಓಕೆ ಫ್ರೆಂಡ್ ದಿಸ್ ಇಸ್ ಅಬೌಟ್ ಅವ್ ಸೆಷನ್ ಅದೇ ರೀತಿ ಕರ್ನಾಟಕ ಸೆಟ್ ಟೌಸಂಡ್ ಟ್ವೆಂಟಿ ಫೋರ್ ಎಕ್ಸಾಮ್ ಇರ್ತದೆ ಎಲ್ಲರಿಗೂ ಕೂಡ ಆಲ್ ಬೆಸ್ಟ್ ಅನ್ನು ಹೇಳ್ತಾ ನೀವೇನಾದರೂ ಫೈವ್ ತೌಸಂಡ್ ಸಿ ಕ್ಯೂಸ್ ಪಿ ಡಿ ಎಫ್ ಓದಲು ಬಯಸಿದ್ರೆ ಸೊ ಒಂದು ದಿನದಲ್ಲಿ ಎಲ್ಲ ಪಿ ಡಿ ಎಫ್ ಅನ್ನು ನೀವು ಓದಿ ಮುಗಿಸಬಹುದು ಸೊ ಇದಕ್ಕಾಗಿ ನೀವು ಈ ಒಂದು ನಂಬರ್ ಗೆ ಫೋನ್ ಪೇ ಅಥವಾ ಗೂಗಲ್ ಪೇ ಮಾಡಬೇಕು ಸೆವೆನ್ ಅಂಡ್ರೆ ನೈಂಟಿ ನೈನ್ ರುಪೀಸ್ ನಂತರ ಪೇಮೆಂಟ್ ಸ್ಕ್ರೀನ್ಶಾಟ್ ಅನ್ನು ವಾಟ್ಸಪ್ ಅಲ್ಲಿ ಕಳಿಸಿದ್ದೆ ಅದರಲ್ಲಿ ಈ ಒಂದು ಮಟೀರಿಯಲ್ ನಾವು ನಿಮಗೆ ಕಳಿಸಿಕೊಡ್ತಾ ಇದ್ದೀವಿ ಸೋ ಅದೇ ರೀತಿ ಕೆಎಎಸ್ ಪೇಪರ್ 2 ಗಾಗಿ ನೋಟ್ಸ್ ಮತ್ತೆ एमसीक्यू ಸೆಟ್ ನೀರ್ತಾ ಇದೀವಿ ನಂಬರ್ ಇಸ್ ಕಾಂಟैक्ट ಮಾಡಿ ನೀವು ಪಡೆದುಕೊಳ್ಳಬಹುದು यस ಐ ವಿಶ್ ஆல் ದಿ ಬೆಸ್ಟ್ ಟು ऑल थैंक यू